ಓಂ ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇಪ್ಪತ್ತೈದು ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ತಾಳ್ತಾ ಇದ್ದಾನೆ. ಇದು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಕೇತು ಸಿಂಹರಾಶಿಯಲ್ಲಿ ಕೂತಿರ್ತಕ್ಕಂಥದ್ದು. ಹಾಗಾಗಿ ಭಾಳ ಮುಖ್ಯವಾಗಿ ನಾವು ಎರಡೆರಡು ರಾಶಿ ಲಗ್ನದವರ ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದೇನೆ. ಈ ಸಂಚಿಕೆಯಲ್ಲಿ ತುಲಾ ರಾಶಿ ತುಲಾ ಲಗ್ನದವರ ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರ ಕೇತುವಿನ ಪ್ರವೇಶ ಹೇಗಿರ್ತಕ್ಕಂಥದ್ದಿರುತ್ತೆ ಭಾಳ ಮುಖ್ಯವಾಗಿ ನೋಡಬೇಕು. ತುಲಾ ಲಗ್ನಕ್ಕೆ ಕೇತು ಹನ್ನೆರಡರ ಸ್ಥಾನದಲ್ಲಿದ್ದ ಲಾಭ ಸ್ಥಾನಕ್ಕೆ ಹೋಗುತ್ತೆ, ಉಪಚಯ ಸ್ಥಾನ. ಒಂದು ರೀತಿಯಾಗಿ ಏನು ಕಷ್ಟ ಕಾರ್ಪಣ್ಯಗಳಿಂದ ತಾವು ಬಳಲ್ತಿದ್ರೋ ಈಗ ಸ್ವಲ್ಪ ರಿಲೀಫ್ ಆಗ್ತದೆ. ನಷ್ಟವನ್ನು ಅನುಭವಿಸ್ತಾ ಇದ್ರೋ, ಅನೇಕವಾಗಿ ತಿರುಗಾಟ ಅಲ್ಲಿ ಇಲ್ಲಿ ನಿಂದನೆಗಳನ್ನು ಅನುಭವಿಸ್ತಾ ಇದ್ರೋ, ಆರೋಗ್ಯದಲ್ಲಿ ಸಮಸ್ಯೆ ಇತ್ತೋ, ಇವೆಲ್ಲದರಲ್ಲಿ ಸ್ವಲ್ಪ ರಿಲೀಫ್ ಸಿಗುತ್ತೆ. ತುಲಾರಾಶಿ ತುಲಾ ಲಗ್ನ ನೋಡಿ, ಹನ್ನೊಂದರ ಸ್ಥಾನ ಅಂತ ನೋಡಿದ್ವಿ. ಹನ್ನೊಂದರ ಸ್ಥಾನ ಲಾಭಸ್ಥಾನಕ್ಕೆ ಕೇತು ಬರ್ತದೆ. ಆದರೆ ತುಲಾರಾಶಿ ತುಲಾ ಲಗ್ನಕ್ಕೆ ಹನ್ನೊಂದು ಕೇತು ಕೇತು ವಿಭಿನ್ನ ಪಾತ್ರಗಳನ್ನು ಒಡುತ್ತೆ. ನಿಮ್ಮ ನಿಮ್ಮ ಜಾತಕದ ಕರ್ಮಾನುಸಾರವಾಗಿ ನಾವು ನೋಡಬೇಕಾಗ್ತದೆ. ತುಲಾರಾಶಿ ತುಲಾ ಲಗ್ನಕ್ಕೆ ಹನ್ನೊಂದರ ಸ್ಥಾನ ಸ್ನೇಹಿತರಿಂದ ಮೋಸ ಹೋಗ್ಬೋದು, ಪ್ರೀತಿಯಲ್ಲಿ ಮೋಸ ಹೋಗ್ಬೋದು, ಕೆಲವೊಂದು ಲಾಭಗಳಲ್ಲಿ ಮೋಸ ಹೋಗ್ಬೋದು. ನೋಡಿ ಎಷ್ಟು ವಿಭಿನ್ನ ಪಾತ್ರವನ್ನು ಕೇತು ಕೊಡ್ತದೆ. ಕೇತುವನ್ನು ಅನಲೈಸ್ ಮಾಡೋದು ತುಂಬ ಕಷ್ಟದ ವಿಚಾರ. ಕೇತು ಡಿಟ್ಯಾಚ್ಮೆಂಟ್, ಬೇರ್ಪಡುವಿಕೆ, ಹನ್ನೊಂದು ಲಾಭವನ್ನೇ ಬೇರ್ಪಡಿಕೆ ಮಾಡ್ಬೋದು ನಿಮ್ಮ ಕರ್ಮಾನುಸಾರವಾಗಿ. ಸ್ನೇಹಿತರಿಂದ ಮೋಸ ಕೊಡ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ತರಬಹುದು. ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ಆಯಾ ಕ್ಷೇತ್ರ ಫಲದ ಆಧಾರದ ಮೇಲೆ ನೀವು ಟ್ರೇಡಿಂಗಲ್ಲಿದ್ದೀರಿ, ಅಲ್ಲಿ ನಷ್ಟವನ್ನು ಅನುಭವಿಸ್ಬೋದು. ವ್ಯಾಪಾರ ಕ್ಷೇತ್ರದಲ್ಲಿದ್ದೀರಿ, ಅಲ್ಲೂ ಸಹಿತವಾಗಿ ನಾವು ನೋಡಬೇಕಾಗ್ತದೆ. ಕೆಲಸದ ವಿಚಾರದಲ್ಲಿ ಏಳಿಗೆ ಕೊಡ್ಬೋದು. ಇವೆಲ್ಲ ವಿಚಾರಗಳನ್ನು ತಗೋಬೇಕಾಗತ್ತೆ ಸ್ನೇಹಿತರೆ. ಒಂದು ತುಲಾರಾಶಿ ತುಲಾ ಲಗ್ನಕ್ಕೆ ನೋಡಿದಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಡಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಲಾಭ, ಹಾಗೆ ಮಕ್ಕಳ ವಿಚಾರದಲ್ಲಿ ಕೊಂಚ ವಿಭಿನ್ನ ಪಾತ್ರಗಳಾಗ್ತಕ್ಕಂಥದ್ದಿರುತ್ತೆ. ಸಂತಾನ ಯೋಗ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ತುಲಾರಾಶಿ ತುಲಾ ಲಗ್ನಕ್ಕೆ ನೋಡ್ತೀವಿ. ಒಂದು ಸಂದರ್ಭದಲ್ಲಿ ಇನ್ಫೆಕ್ಷನ್ ಪ್ರಾಬ್ಲಮ್ ಇತ್ತು ಗುರುಗಳೇ, ಆಗ್ತಾ ಇರಲಿಲ್ಲ ಅಂತಕ್ಕಂಥವ್ರಿಗೆ ಈ ಒಂದು ಸಂದರ್ಭ ಸ್ವಲ್ಪ ಮಟ್ಟಿಗೆ ಸುಸಂದರ್ಭವನ್ನು ತರ್ತದೆ.
ಜೊತೆಗೆ ತಾವು ಬಿಸ್ನೆಸ್ ಫೀಲ್ಡಲ್ಲಿದ್ದೀರಿ, ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ತರ್ತದೆ. ಕಂಕಣ ಯೋಗ ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ ಲಾಭದ ಸ್ಥಾನದಲ್ಲಿರೋದ್ರಿಂದ ವೃದ್ಧಿಯ ಅಂದರೆ ಒಂದು ರೀತಿಯಾಗಿ ವೃದ್ಧಿಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ತುಲಾರಾಶಿ ತುಲಾ ಲಗ್ನಕ್ಕೆ ತಮ್ಮ ಜಾತ ಜಾತಕ ಅನುಸಾರವಾಗಿ ಕೇತು ಎಲ್ಲಿ ಕೂತಿದ್ದಾನೆ, ಸೂರ್ಯ ಎಲ್ಲಿ ಕೂತಿದ್ದಾನೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಕೆಲಸದ ಅಲ್ಲಿ ಸ್ವಲ್ಪ ಮಟ್ಟಿಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಉತ್ತಮತೆಯನ್ನು ಕಂಡು ಬರ್ತಕ್ಕಂಥದ್ದಿದೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಒಳ್ಳೆಯ ಅಭಿವೃದ್ಧಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ತುಲಾರಾಶಿ ತುಲಗ್ನಕ್ಕೆ ತಮ್ಮ ಡಿಸೈರ್, ಆಸೆ ಆಕಾಂಕ್ಷೆಗಳು ತಕ್ಕ ಮಟ್ಟಿಗೆ ನೆರವೇರ್ತಕ್ಕಂಥ ಸಾಧ್ಯತೆಗಳಿದೆ. ಒಳ್ಳೆಯ ಕಾಲ. ಈ ಏನು ಕಷ್ಟ ಕಾಲಗಳನ್ನು ಅನುಭವಿಸಿದ್ದೀರೋ ತುಲಾರಾಶಿ ತುಲಾ ಲಗ್ನದವ್ರಿಗೆ ಈಗೊಂದು ರೀತಿಯಾಗಿ ಸಾಂತ್ವನದ ಕಾಲ. ಆದರೆ ಸಹೋದರಿ ಸಹೋದರ ದೊಡ್ಡರು ದೊಡ್ಡರಿದ್ದಾಗ ಎಲ್ಡರ್ ಬ್ರದರ್ಸ್ ಎಲ್ಡರ್ ಸಿಸ್ಟರ್ಸಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಮೇಲೆ ಕನಿಕರ ಅಥವಾ ದ್ವೇಷಗಳು ಬರಬಹುದು. ಎರಡೂ ಯಾವ್ದೋ ಯಾವುದಾದ್ರೂ ಒಂದಾಗುತ್ತೆ, ಹಾಗೇ ಆಗುತ್ತೆ. ಇಲ್ಲಿ ಆ ಒಂದು ಸ್ಥಾನದಲ್ಲಿದ್ದಾಗ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಈ ಎಲ್ಲ ಅಭಿವೃದ್ಧಿಗಳನ್ನು ಕೇತು ನಿಮ್ಮ ಜಾತಕಕ್ಕೆ ತಂದುಕೊಡುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೋಡೋಣ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಫೈ ಇಲ್ಲಿ ಸ್ವಲ್ಪ ಮಟ್ಟಿಗೆ ನೋಡಿ ವಾಟರ್ ಎಲಿಮೆಂಟ್ ಇಲ್ಲಿ ಕೆಲವೊಂದು ದಶಮಸ್ಥಾನ ಅಂತ ನೋಡಿದ್ವಿ. ದಶಮಸ್ಥಾನದ ಫಲಗಳು ಅಂತ ನೋಡಿದ್ವಿ. ದಶಮಸ್ಥಾನದ ಫಲಗಳು ಅಂದರೆ ಏನು? ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ಯೋಗ ಅಥವಾ ಕೆಲಸ ಮಾಡ್ತಕ್ಕಂಥ ಸ್ಥಳ, ಇವೆಲ್ಲ ವಿಚಾರ, ಆರೋಗ್ಯದ ಒಂದು ಸ್ಥಾನ, ಇವೆಲ್ಲ ವಿಚಾರಗಳನ್ನು ನೋಡಬೇಕು. ತಂದೆಯ ಹಣ, ಇವೆಲ್ಲ ದಶಮಸ್ಥಾನದ ಫಲ ಅಂತ ನೋಡಿದ್ವಿ. ಕೇತು ವೃಶ್ಚಿಕ ಲಗ್ನಕ್ಕೆ ಹನ್ನೊಂದರ ಸ್ಥಾನದಲ್ಲಿದ್ದ ಈಗ ದಶಮ ಸ್ಥಾನಕ್ಕೆ ಹೋಗ್ತಾನೆ. ದಶಮ ಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳವನ್ನು ತಾವು ಬದಲಾವಣೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು, ಅಥವಾ ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ನಿಮಗೆ ಬಹಳಷ್ಟು ಏನು ಎಫರ್ಟ್ ಹಾಕಿದ ನಂತರ ಸ್ವಲ್ಪ ಸಾಧ್ಯತೆಗಳು ಬರಬಹುದು. ದಶಮಸ್ಥಾನ ರಾಜಕೀಯ ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಜಾ ನೋಡಬೇಕಾಗ್ತದೆ. ಯಾಕೆಂದರೆ ನೋಡಿ, ಕೇತು ವಿಭಿನ್ನ ಪಾತ್ರ ಅಂತ ಹೇಳಿದೆ. ದಶಮ ಸ್ಥಾನ ಏನಾಗುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆ ಬೆಳೀತಕ್ಕಂಥದ್ದು ಸ್ವಲ್ಪ ಕಟ್ಟು ಮಾಡ್ತಕ್ಕಂಥ ಸಾಧ್ಯತೆಗಳು ಕೇತು ತಂದುಕೊಡುತ್ತೆ. ಇಲ್ಲಿ ನೋಡಿ, ಮಖ ನಕ್ಷತ್ರದಲ್ಲಿ ಸಂಚಾರವಾಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಉತ್ಕೃಷ್ಟತೆ, ಶತ್ರು ದಮನ ಆಗ್ತಕ್ಕಂಥದ್ದು ಇವೆಲ್ಲ ನೋಡಿದ್ವಿ.
ಹಾಗೆ ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಂಗಾತಿಯೊಟ್ಟಿಗಿನ ವ್ಯಾಜ್ಯಗಳು ತಾರಕಕ್ಕೆ ಹೋಗ್ತಕ್ಕಂಥದ್ದು ಇರ್ತದೆ. ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅವೆಲ್ಲ ನೋಡ್ಕೋಬೇಕಾಗುತ್ತೆ. ಅದೇ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ನೋಡಿದಾಗ ರಾಜಕೀಯ ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಡಿಟ್ಯಾಚ್ಮೆಂಟ್, ಸ್ವಲ್ಪ ನೀವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭದ ಕಾಲ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅಥವಾ ಸರ್ಕಾರದಿಂದ ಏನಾದರೂ ನೀವು ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫಂಡ್ ಬರ್ತಕ್ಕಂಥ ಸಾಧ್ಯತೆಗಳು, ಇವೆಲ್ಲ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಸಂತಾನ ಯೋಗದಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ, ಇಲ್ಲಿ ವಿಳಂಬತೆ ತೋರಿಸ್ತದೆ, ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ವ್ಯಾಪಾರ ಸಾಧಾರಣವಾಗಿರ್ತಕ್ಕಂಥದ್ದು ವ್ಯಾಪಾರ ಅನ್ನ ನೋಡಿದ್ವಿ, ಅಷ್ಟು ಉತ್ತಮತೆಯನ್ನು ತಂದುಕೊಡೋದಿಲ್ಲ. ಒಂದು ಮಾಡ್ರೇಟ್ ಆಗಿರುತ್ತೆ, ಅತ್ಲಾಗಿ ಏಳೋದು ಇಲ್ಲ, ಅತ್ಲಾಗಿ ಇಳಿಯೋದಿಲ್ಲ. ಆಪಾದನೆಗಳು ಏನಾದರೂ ಬರ್ತಾ ಸ್ವಲ್ಪ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು, ಆಪಾದನೆಗಳಿಲ್ಲ ಇಲ್ಲಿ. ದಶಮ ಸ್ಥಾನ ಅದು ಮ್ಯಾನೇಜಬಲ್ ಕ್ಯಾರೆಕ್ಟರ್, ಅಂದರೆ ಕೇಂದ್ರ ಸ್ಥಾನ ಆಗಿರೋದ್ರಿಂದ ನಿಮಗೆ ಒಂದು ಪ್ರೊಟೆಕ್ಷನ್ ಅಂತೂ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಸಿಕ್ಕೇ ಸಿಗ್ತದೆ. ಏನೇ ಸಮಸ್ಯೆ ಬಂದರೂ ಕೂಡ ಒಂದು ಬಾಂಡಿಂಗನ್ನು ಕೇತು ತಂದುಕೊಡ್ತಾನೆ. ಹಾಗಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ಖಂಡಿತ ಗಣಪತಿಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ನೀವು ನಿಮ್ಮ ಜಾತಕದಲ್ಲಿ ಏನಾದರೂ ಉತ್ಕೃಷ್ಟ ಫಲಗಳನ್ನು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಕರ್ಮಾನುಸಾರವಾಗಿ ಒಂದು ಸಂಸ್ಥೆಯನ್ನು ಕಟ್ಟತಕ್ಕಂಥ ಸಾಧ್ಯತೆಗಳು ಎಜುಕೇಷನ್ ವರ್ಗದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ವರ್ಗದಲ್ಲಿ ನೀವು ಕಟ್ತಾರೆ. ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಬರ್ತಕ್ಕಂಥದ್ದು ಇರುತ್ತೆ. ಅತಿ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಕೂಡ ಇರ್ತದೆ ಆನ್ ಕರ್ಮಾನುಸಾರವಾಗಿ. ಕೆಲವೊಂದು ಬಾರಿ ಇವೆಲ್ಲ ಉಲ್ಟಾಗ್ತಕ್ಕಂಥದ್ದು ಆನ್ ಕರ್ಮಾನುಸಾರವಾಗಿ. ಬಟ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಒಂದು ಬಲ ಅಂತೂ ಖಂಡಿತ ಇರ್ತದೆ. ಯಾವುದೇ ಆದಂಥ ಸಮಸ್ಯೆಗಳನ್ನು ಬಂದರೂ ಕೂಡ ನಿಭಾಯಿಸ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಹಾಗಾಗಿ ತಾವು ಗಣಪತಿಯ ಆರಾಧನೆ ಬಹಳ ಮುಖ್ಯ. ಇನ್ನೊಂದು ವಿಚಾರ ನೋಡಿದಾಗ ನಾವು ಸಾರ್ವಜನಿಕವಾಗಿರ್ತಕ್ಕಂಥ ಮನ್ನಣೆ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳಿದ್ದಾಗ ನಿಮಗೆ ಖಂಡಿತ ಕೇತು ನಿಮಗೆ ಯಶಸ್ಸನ್ನು ಕೊಟ್ಟೇ ಕೊಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಹಾಗಾಗಿ ಧಾರ್ಮಿಕವಾಗಿರ್ತಕ್ಕಂಥ ನಡೆನುಡಿಗಳು, ಕಷ್ಟಪಟ್ಟು ತಾವು ಕೆಲಸ ಮಾಡ್ತಕ್ಕಂಥ ಒಂದು ಔದಾರ್ಯತೆಯನ್ನು ನೋಡಿಕೊಂಡ್ರೆ ಖಂಡಿತವಾಗಿ ಕೇತು ನಿಮಗೆ ಒಳ್ಳೆಯ ಉನ್ನತ ವ್ಯಾಸಂಗ, ಸಂಸ್ಥೆ, ಹಾಗೆ ವ್ಯಾಪಾರ ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿಯನ್ನು ಕೊಟ್ಟೇ ಕೊಡುತ್ತೆ. ಸಾಧ್ಯವಾದಷ್ಟು ಗಣಪತಿಯ ಮಂತ್ರ, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.